ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ನಾನು ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಬೇಕಾಗಿರೋದು ಏನಂತಂದರೆ 2 ಎಳೆ ನುಗ್ಗೆಕಾಯಿ, ಒಂದೆರಡು ಆಲೂಗೆಡ್ಡೆ, ಒಂದು ಮೂಲಂಗಿ, ಒಂದು ಸಣ್ಣ ಬದನೆಕಾಯಿ, ಒಂದು 4 ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಇಷ್ಟು ತೊಗೊಂಡಿದ್ದೀನಿ. ಏನಪ್ಪ ನುಗ್ಗೆಕಾಯಿ ಅಂತಂದ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದಾರೆ ಸಾಂಬಾರು ಅಂದ್ಕೋಬೇಡಿ. ಸೊ ಈ ಮೂರು ಮಿಕ್ಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ ಸಾಂಬಾರು. ಸೊ ನಾನು ಈಗ ಒಂದು ಕುಕ್ಕರ್ಗೆ ಬೇಳೆ ಹಾಕೋತಾ ಇದ್ದೀನಿ. ಆ ಬೇಳೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕಟ್ ಮಾಡಿರೋದು 4 ಟೊಮೊಟೊ, ಚಿಟಿಕೆ ಅರಿಶಿನ ಹಾಕ್ಕೊತಿದ್ದೀನಿ. ಅರಿಶಿನ ಮಿಸ್ ಮಾಡಬೇಡಿ, ತುಂಬ ಇಂಪಾರ್ಟೆಂಟ್. ಅರಿಶಿನ ಹಾಕಿ ಇದ್ರ ಜೊತೆಗೆ ನಾನು ತರಕಾರಿ ಹಾಕ್ತಾಯಿಲ್ಲ, ನಾನು ಇದನ್ನು ಸಪ್ರೇಟ್ ಬೇಯಿಸ್ಕೊತಾ ಇದ್ದೀನಿ. ಒಂದು ಬಟ್ಲಿಗೆ ಚೆನ್ನಾಗಿ ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ಆದರೆ ಸಪ್ರೇಟ್ ಏನು ವಿಸಲ್ ಹೊಡೆಸ್ಕೊಳ್ಳಲ್ಲ, ಅದೇ ಕುಕ್ಕರ್ನಲ್ಲೇ ನಾನು ವಿಸಲ್ ಹೊಡೆಸ್ಕೊತೀನಿ. ಆದರೆ ಬೇಳೆ ಜೊತೆ ತರಕಾರಿಗಳನ್ನ ಮಿಕ್ಸ್ ಮಾಡಿ ಬೇಯಿಸ್ತಾ ಇಲ್ಲ. ಈ ರೀತಿ ಆಲ್ರೆಡಿ ಅದು ಕುದೀತಾ ಇದೆ, ಬೇಳೆ ಟೊಮೊಟೊ ಎಲ್ಲ. ಸೊ ಅದ್ರ ಮಧ್ಯದಲ್ಲಿ ಬಟ್ಲಲ್ಲಿ ಸ್ಟೀಲ್ ಬಟ್ಲು ಬೇಕು. ಸ್ಟೀಲ್ ಬಟ್ಲಿನಲ್ಲಿ ತರಕಾರಿನ ಹಾಕಿ 2 ವಿಸಲ್ ಕುಕ್ಕರ್ಲಿ ವಿಸಲ್ ತೊಗೋತೀನಿ ನಾನು. ನೀವು 2 ವಿಸಲ್ ತೊಗೊಳ್ಳಿ ಸಾಕು, ಅದು ಚೆನ್ನಾಗಿ ಬೆಂದಿರುತ್ತೆ. ಓಪನ್ ಮಾಡಿದ್ದೀನಿ ನೋಡಿ, ಎಲ್ಲ ತರಕಾರಿನೂ ಬೆಂದಿರುತ್ತೆ. ಮತ್ತು ನೀರು ಯಾವುದೇ ರೀತಿ ನೀರು ಹಾಕೋದು ಬೇಡ, ಅದರಲ್ಲೇ ಹಬೆನಲ್ಲೇ ಬೇಯ್ಕೊಳ್ಳುತ್ತೆ, ಅದರಲ್ಲೇ ನೀರು ಬರುತ್ತೆ. ಸೊ ಅದಾದಮೇಲೆ ಈಗ ಸಪ್ರೇಟ್ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಆ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ರೀತಿ ಮಸೆ ಕಡ್ಡಿಯಿಂದ ಚೆನ್ನಾಗಿ ನುಣುಪಾಗಿ ನೈಸಾಗಿ ಚೆನ್ನಾಗಿ ಮಸ್ಕೋಬೇಕು. ಮಸ್ಕೊಂಡು ಒಂದು ಬಟ್ಲಿಗೆ ಸಪ್ರೇಟ್ ಎತ್ತಿಟ್ಕೊಂಡು ಅದೇ ಕುಕ್ಕರ್ನ ವಾಶ್ ಮಾಡಿ ಮತ್ತೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಸಾಸಿವೆ, ಈರುಳ್ಳಿ, ಒಂದು ಕಡ್ಡಿ ಹಸಿ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಆ ಥರ ಆದಮೇಲೆ ನಾನು ಮಸ್ಕೊಂಡಿದ್ನಲ್ಲ 2 ಸ್ಪೂನು ಸಾಂಬಾರು ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟು ಹಾಕ್ದಂಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಆಗಿರ್ತಕ್ಕಂಥದ್ದಕ್ಕೆ ಇದನ್ನೇ ಎತ್ತಿ ಅದಕ್ಕೆ ಮಿಕ್ಸ್ ಮಾಡಬೇಕು. ಈ ರೀತಿ ಅಳತೆಗೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಹಾಕಾದಮೇಲೆ ನಂತರ ಬೇಯಿಸ್ಕೊಂಡಿರೋ ತರಕಾರಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕುದಿಯೋವಾಗ 1 ಸ್ಪೂನು ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಈ ರೀತಿ ಇರುತ್ತೆ. ಮತ್ತೆ ಏನು ಕೂಗ್ಸೋದು ಬೇಡ, ಕುದಿಸ್ಕೊಂಡ್ರೆ ಸಾಕು 10 ನಿಮಿಷ. ಸೊ 10 ನಿಮಿಷ ಕುದಿಸಿದ್ದೀನಿ ನೋಡಿ, ಈ ರೀತಿ ಇರುತ್ತೆ. ತುಂಬ ಘಮ ಘಮ ಅಂತಿರುತ್ತೆ. ಯಾರು ನುಗ್ಗೆಕಾಯಿ ಮೂಲಂಗಿ ವಾಸನೆ ಊಟ ಮಾಡೋಕ್ಕಾಗಲ್ಲ ಅನ್ನೋರು ಸಹ ಚಪ್ಪರಿಸ್ಕೊಂಡು ಊಟ ಮಾಡ್ತಾರೆ. Don't worry, ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಘಮ ಇರುತ್ತೆ. ಒಂದು 3 ಟೈಮ್ಸ್ ಆದರೂ ಊಟ ಮಾಡ್ಬೋದು, ಆ ರೇಂಜಿಗಿರುತ್ತೆ ಸಾಂಬಾರು. ಸೊ 10 ನಿಮಿಷ ಕುದ್ದಿದೆ, ನಾನು ಆಫ್ ಮಾಡ್ತಾಯಿದ್ದೀನಿ ಗ್ಯಾಸು. ಸೊ ಇಲ್ಲಿಗೆ ಆಗಿದೆ. ಇದನ್ನು ನಾನು ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹೀಗೆ ಬಂದಿದೆ. ಒಮ್ಮೆ ಟ್ರೈ ಮಾಡಿ. ನಾನು ಹೊಸ್ದಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much.